ಕೆಲವ್ರು ಕಟ್ಟವ್ರೆ ಸರ್, ನೀವು ಹಂಗ ಅನ್ನಕ್ ಹೋಗ್ಬೇಡಿ.
ಹಾಂ.
ಬಡವರಲ್ಲೂ ಈಗ ಸಣ್ಣ ರೈತರಲ್ಲೂ ದನ ಸಾಕೋರು ಮಸ್ತಾಗವ್ರೆ, ಅವ್ರು ಬೆಳಕೋಕ್ ಬರ್ತಾ ಇಲ್ಲ ಅಷ್ಟೇ.
ಓಕೆ. ಹಾಂ ಹಾಂ.
ಸಾಕೋರು ಇಲ್ವಾ ಸರ್ ಪುಣ್ಯಾತ್ಮರು ಅವ್ರ ಹಳ್ಳಿ ಕಡೆ ಸಾಕಿರೋರು ಅವ್ರೆ.
ಏ, ನೂರು ನೂರು ಹಸುಗಳು ಸಾಕಿದಾರ ಸರ್? ತುಂಬ ಇದೆ.
ಮನೆ ತೇವ್ರಿ ಮೇಲೆ ಉಲ್ಕೂದಿ ದನ ಮೇಸೂರು ಇವತ್ತು ಅವ್ರೆ, ಅವರು ಬೆಳಕಕ್ ಬರ್ತಾ ಇಲ್ಲ ಅಷ್ಟೇ, ಅವರೆಲ್ಲೋ ಅವ್ರೆ.
ಹೌದು ಹೌದು. ಅಂದರೆ
ಈಗ ನಿಮ್ಮಂತವ್ರು ಗುರ್ತಿಸ್ಬೇಕು ಅವ್ರ ಯೂಟ್ಯೂಬಲ್ಲಿ ಯೂಟ್ಯೂಬರ್ಸು ಅಂಥವ್ರು ಗುರ್ತಿಸ್ಬೇಕು ಸರ್.
ನೀವು ಅಂಥವ್ರನ್ನೆಲ್ಲ ಗುರ್ತಿಸ್ಬೇಕು.
ಹೌದು.
ಇನ್ನ ಅವ್ರೆ ಸರ್, ನೀವು ಚೆನ್ನಾಗಿ ಹೇಳ್ತೀರಿ, ಯಾಕಿಲ್ಲ ದನ ಸಾಕೋರು ತೇವ್ರಿ ಮೇಲೆ ಉಲ್ಕೂದಿ ಇವತ್ತು ದನ ಸಾಕೋರು ಅವ್ರೆ
ಈಗ ದನ ಸಾಕೋರ್ಗೆ.
ಹ್ಞೂ ಹ್ಞೂ.
ಪುಣ್ಯಾತ್ಮರು, ಅವರೆಲ್ಲ ಬೆಳಕಕ್ಕೆ ಬರ್ತಾ ಇಲ್ಲ.
ಏ.
ಇದು ಬಿಟ್ಟು ಹೋಗಲ್ಲ, ನಾವು ಸಾಕ್ಲೇಬೇಕು, ಸಾಕ್ತೀವಿ.
ಹ್ಞೂ. ಅಷ್ಟೆ.
ಕೆಲವರು ಅಂತಾರೆ ಏನ್ ನಿಮ್ಗೆ ಅಂತಾರೆ, ನಾವು ಬಿಡಲ್ಲ ಹಂಗೆ ಸರ್.
ಹಾಂ.
ಏನ್ ಸಿಗ್ತದೋ ಏನ್ ಸಿಗಲ್ದೋ ಗೊತ್ತಿಲ್ಲ, ಮನ್ಸಿಗೆ ನೆಮ್ಮದಿ ಸಿಗ್ತದೆ, ನೆಮ್ಮದಿ ಸಿಗುತ್ತೆ.
ನೆಮ್ಮದಿ ಸಿಗುತ್ತೆ. ಹೌದು
ಇವಿದ್ರೆ ಮನೆಗೆ ಬರ್ಬೇಕು ಅಂತ ಜ್ಞಾನ ಇರ್ತದೆ.
ಹೌದು
ಎಲ್ಲಾರ ಹೊರಗಡೆ ಹೋದಾಗ ಇರಪ್ಪ ಮನೆ ತಾವು ದನ ಅನ್ನೋದು ಜ್ಞಾನ ಇರ್ತದೆ, ಮನೆ ತಗ ಬರ್ತೀವಿ.
ಹೌದು.